Hello everyone, welcome back to the my YouTube channel. ಸ್ನೇಹಿತರೆ, ಇವತ್ತು ಒಂದು ವರ್ಷದ ಪಾಪಕ್ಕೆ ಲಾಂಗ್ ಫ್ರಾಕ್ನ ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನೆಕ್ ಬಿಡ್ತು ನಾನು two inch, deep three and half inch ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸ್ಟಾರ್ ನೆಕ್ನ ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಸ್ಟಾರ್ ನೆಕ್ನ ಕೊಡ್ತಾಯಿದ್ದೀನಿ. ಈ ರೀತಿ ಕ್ಯಾನ್ವಾಸ್ ತೊಗೊಂಡು ನಾವು ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ಹಾಕ್ಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಕ್ಯಾನ್ವಾಸ್ ಹಾಕೋದ್ರಿಂದ ಸ್ಟಿಫಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ, ಹಾಗಾಗಿ ನಾನು ಕ್ಯಾನ್ವಾಸ್ನ ಹಾಕಿದ್ದೀನಿ. ಬ್ಯಾಕಿಗೆ ನಾನು ಸ್ಕ್ವಯರ್ ನೆಕ್ಕ ಇಟ್ಟಿದ್ದೀನಿ ನೋಡಿ, ನಾನು ಯಾವ ರೀತಿ ಇಟ್ಟಿದ್ದೀನಿ ಅನ್ನೋದನ್ನು ಈ ರೀತಿ ಇಟ್ಟು ಕಟ್ ಮಾಡ್ಕೋಬೇಕು. ಇವಾಗ ನಾವು ಇದನ್ನು ಲೈನಿಂಗ್ ಕ್ಲಾತಿಗೆ ಬೇಕಿದ್ದರೆ ಪೇಸ್ಟ್ ಮಾಡ್ಕೋಬೋದು. ಐರನ್ ಮಾಡಿದ್ರೆ ಅದು ಅಂಟ್ಕೊಳುತ್ತೆ. ಇಲ್ಲ ಅಂತಂದರೆ ನಾವು ಅದೇ ರೀತಿ ಸ್ಟಿಚ್ ಮಾಡ್ತೀವಿ ಅಂದರೆ ಆ ರೀತಿ ಬೇಕಿದ್ದರೂ ಸ್ಟಿಚ್ ಮಾಡ್ಬೋದು. ನಾನಿವಾಗ ಲೈನಿಂಗ್ ಕ್ಲಾತ್ನ ಫೋಲ್ಡ್ ಮಾಡಿ ಸೆಂಟ್ರು ಮಾಡ್ಕೊಂಡು ಈ ರೀತಿ ನೀಟಾಗಿ ಗುಂಡು ಪಿನ್ ಹಾಕೊಂಡಿದ್ದೀನಿ. ಈ ರೀತಿ ನೀಟಾಗಿ ಗುಂಡು ಪಿನ್ ಹಾಕ್ಕೊಂಡು ಅದನ್ನು ಲೈನ್ ಹಾಕ್ಕೊಂಡು ಇವಾಗ ಒಂದು ಕಿನಾರಿ ಸ್ಟಿಚ್ನ ಹಾಕೊಂಬರ್ಬೇಕು. ಯಾವ ರೀತಿ ಇದು ಅದೇ ರೀತಿ ನೀಟಾಗಿ ಕಿನಾರಿ ಸ್ಟಿಚ್ನ ಹಾಕೊಬೇಕು. ಈ ರೀತಿ ಸ್ಟಿಚ್ ಹಾಕಿ ಅನಂತರ ಇದನ್ನು ಮತ್ತೆ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಬೇಕಾದ್ರೂ ಅಷ್ಟೇ ನೋಡಿ, ನೀಟಾಗಿ ಸಮಕ್ಕೆ ಇಟ್ಕೊಂಡು ಮಧ್ಯೆ ಬರೋ ಥರ ನೀಟಾಗಿ ಸ್ಟಿಚ್ ಹಾಕಬೇಕು. ಈ ರೀತಿ ಸ್ಟಿಚ್ ಹಾಕಿದ ಮೇಲೆ ಒಂದು ಕಾಲು ಇಂಚು ಗ್ಯಾಪ್ ಬಿಟ್ಟು ನೀಟಾಗಿ ಕಟ್ ಮಾಡಿ ತೆಗಿಬೇಕು. ಅದನ್ನು ತೆಗೆದಿದ್ದಾದಮೇಲೆ ನಾವು ಅಲ್ಲಲ್ಲೇ ನೀಟಾಗಿ ಕರು ಶೇಪಿಗೆ ನಾಚ್ ಕೊಡಬೇಕು. ನೀಟಾಗಿ ನಾಚ್ ಕೊಟ್ಟು ಅದನ್ನು ಸೀದಾ ಕ್ಲಾತಿಗೆ ಮಾಡ್ಕೋಬೇಕು. ಸೀದಾ ಕ್ಲಾತಿಗೆ ಮಾಡ್ಕೊಂಡು ನೀಟಾಗಿ ಒಂದು ಸಲ ಕೈಯಲ್ಲಿ ಒಂದು ಸಲ ಉಜ್ಜಬೇಕು. ಉಜ್ಜಿದಾದಮೇಲೆ ಮತ್ತೆ ಒಂದು ಕಿನಾರಿ ಸ್ಟಿಚ್ನ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ನಮ್ಮ ಡಿಸೈನು ಪರ್ಫೆಕ್ಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ ಸ್ಟಿಫಾಗಿ. ಹಾಗಾಗಿ ಈ ರೀತಿ ಹಾಕಬೇಕು. ಈ ರೀತಿ ಹಾಕಿದಾದಮೇಲೆ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನಾನು ಬ್ಯಾಕ್ನು ಈಗ ಪಾರ್ಟು ಬ್ಯಾಕ್ ಪಾರ್ಟ್ನು ಸಹ ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಬ್ಯಾಕ್ ಪಾರ್ಟಿಗೂ ಅಷ್ಟೇ ನೀಟಾಗಿ ಸೆಂಟ್ರು ಮಾಡ್ಕೊಂಡು ಅದನ್ನು ನೀಟಾಗಿ ಸೆಂಟ್ರಿಗೆ ಕರೆಕ್ಟಾಗಿ ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊಂಡು ಅಲ್ಲೂ ಸಹ ಒಂದು ಸ್ಟಿಚ್ನ ಹಾಕಬೇಕು. ನೀಟಾಗಿ ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇಲ್ಲೂ ಸಹ ಲೈನಿಂಗ್ ಕ್ಲಾತಿಗೆ ಮೇಲೆ ಇಟ್ಟು ಸ್ಟಿಚ್ ಹಾಕಿ ಆನಂತರ ನಾವು ಮೇನ್ ಕ್ಲಾತ್ಗೆ ಹಾಕಬೇಕು. ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡಿದ್ದಾದಮೇಲೆ ನೀಟಾಗಿ ನೋಡಿ ಈ ರೀತಿಯೇ ಅಟ್ಯಾಚ್ ಮಾಡ್ಕೋಬೇಕು. ಕಾಲು ಇಂಚ್ ಗ್ಯಾಪ್ ಇಟ್ಟು ನೀಟಾಗಿ ಕಟ್ ಮಾಡಬೇಕು. ಕಟ್ ಮಾಡಿ ನಮ್ಮದು ಕರು ಎಲ್ಲೆಲ್ಲಿ ಬಂದಿದೆ ಅಲ್ಲಿಗೆ ನೀಟಾಗಿ ಒಂದು ಟ್ರಿಮ್ ಮಾಡಿ ಆನಂತರ ನಾವೀಗ ಸೀದಾ ಮಾಡ್ಕೊಂಡು ಸ್ಟಿಚ್ ಹಾಕ್ತಾಯಿದ್ದೀವಿ. ಸೀದಾ ಮಾಡ್ಕೊಂಡು ಕಿನ್ನರಿ ಸ್ಟಿಚ್ ಹಾಕಬೇಕು.
ಈ ರೀತಿ ಸ್ಟಿಚ್ ಹಾಕಿದ್ದಾದಮೇಲೆ ಬ್ಯಾಕಲ್ಲಿ ನಾವು ಸೆಂಟ್ರು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಫೋರ್ ಇಂಚು ಕ್ಲಾತ್ನ ತಗೊಂಡು ಉದ್ದ ಮೂರು ಇಂಚು, ಅಗಲ ಫೋರ್ ಇಂಚು ಈ ರೀತಿ ಕ್ಲಾತ್ನ ಮೇನ್ ಫ್ಯಾಬ್ರಿಕ್ಕಿಗೆ ಇಟ್ಕೊಂಡು ಈ ರೀತಿ ಸ್ಕ್ವಯರ್ ಟೈಪಲ್ಲಿ ಸ್ಟಿಚ್ ಹಾಕಬೇಕು. ಇದು ಬಟನ್ ಹಾಕೋದಕ್ಕೆ, ಇನ್ವಿಸಿಬಲ್ ಬಟನ್ ಹಾಕೋದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಸ್ಟಿಚ್ ಹಾಕಿ ಆನಂತರ ಕಟ್ ಮಾಡಬೇಕು ಅದನ್ನು. ಆ ರೀತಿ ಸ್ಟಿಚ್ ಹಾಕಿ ಕಟ್ ಮಾಡಿದ್ದಾದಮೇಲೆ ನೋಡಿ, ನಾನು ಈಗ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಟ್ಯಾಚ್ ಮಾಡಿ ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಟ್ರಿಮ್ ಮಾಡಿ ತೆಗಿತೀನಿ. ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಈ ರೀತಿ ಫಾಸ್ಟ್ ಮೂಮೆಂಟ್ ಇಟ್ಟಿದ್ದೀನಿ. ಅದೇ ರೀತಿ ನಾವೀಗ ತೋಳಿಗೆ ಇನ್ವಿಸಿಬಲ್ ಮಾಡೋದಕ್ಕೆ ನಾವು ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ಯಾವ ರೀತಿ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊತೀವೋ ಅದೇ ರೀತಿ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡು ಇವಾಗ ತೋಳಿಗೆ ಅಟ್ಯಾಚ್ ಮಾಡಬೇಕು. ನೋಡಿ, ಈ ರೀತಿ ತೋಳಿಗೆ ನೀಟಾಗಿ ಅಟ್ಯಾಚ್ ಮಾಡ್ಕೊತ ಬರಬೇಕು. ಅಟ್ಯಾಚ್ ಮಾಡಿದಾದಮೇಲೆ ಅದನ್ನು ನೀಟಾಗಿ ಒಳಗಡೆ ಫೋಲ್ಡ್ ಮಾಡಿ ಕೊಡಬೇಕು. ಇದಕ್ಕೆ ಏನಾದರೂ ನೀವು ಗೋಲ್ಡ್ ಕಲರ್ ಅಥವಾ ಕಾಂಟ್ರಾಸ್ಟ್ ಕಲರ್ ಕೊಡೋದಾದರೆ, ನಾನೀಗ ಮೇಲ್ಗಡೆ ಅಟ್ಯಾಚ್ ಮಾಡಿ ಒಳಗಡೆ ಕೊಟ್ಟಿದ್ದೀನಲ್ಲ, ಅದು ಅದನ್ನು ನೀವು ಒಳಗಡೆ ಅಟ್ಯಾಚ್ ಮಾಡಿ ಮೇಲ್ಗಡೆ ಕೊಟ್ಟರೆ ಕಾಂಟ್ರಾಸ್ಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ಕೊಟ್ಟರೆ. ಆನಂತರ ಆ ರೀತಿ ಕೊಟ್ಟಿದ್ದಾದಮೇಲೆ ನಾವು ಬಾಡಿ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡು ನೀಟಾಗಿ ಬಾಡಿ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟಕ್ಕೆ ಸ್ಟಿಚ್ ಹಾಕ್ತಾಯಿದ್ದೀನಿ ನಾನೀಗ. ಮೇನ್ ಫ್ಯಾಬ್ರಿಕ್ಕು ಮೇಲ್ಗಡೆ ಕ್ಲಾತ್ನ ಫಸ್ಟು ಈ ರೀತಿ ನೀಟಾಗಿ ಸ್ಟಿಚ್ ಹಾಕಬೇಕು. ಯಾಕೆ ಅಂತಂದರೆ ಈ ರೀತಿ ಸ್ಟಿಚ್ ಹಾಕೋದ್ರಿಂದ ನಾವು ಓವರ್ಲ್ಯಾಪ್ ಮಾಡೋದೇ ಬೇಕಿಲ್ಲ. ಆನಂತರ ಅದನ್ನು ಒಳಗಡೆ ಫೋಲ್ಡ್ ಮಾಡಿ ಆಮೇಲೆ ನಮ್ಮ ಬಾಡಿ ಮೆಜರ್ಮೆಂಟ್ ಎಷ್ಟು ಬೇಕೋ ಅಷ್ಟಕ್ಕೆ ಸ್ಟಿಚ್ ಹಾಕ್ತಿದ್ದೀನಿ. ಆಮೇಲೆ ಮಕ್ಕಳಿಗೆ ಚುಚ್ಚೋದು ಇರಿಟೇಷನ್ ಥರನೂ ಆಗಲ್ಲ ಆ ರೀತಿ ಮಾಡೋದ್ರಿಂದ. ಸೀದಾ ಫಸ್ಟು ಸ್ಟಿಚ್ ಮಾಡಿ ಆಮೇಲೆ ಉಲ್ಟಾ ಸಿ ತಿರುಗಿಸ್ಕೊಂಡು ಸ್ಟಿಚ್ ಹಾಕಬೇಕು. ಈ ರೀತಿ ಸ್ಟಿಚ್ ಎಲ್ಲ ಹಾಕಿದ್ದಾಯಿತು. ನಾನು ಕೆಳಗಡೆಲಿ ಫ್ರಿಲ್ ಕೊಡೋದಕ್ಕೆ ಫ್ರಿಲ್ಲೆಲ್ಲ ರೆಡಿ ಮಾಡ್ಕೊಂಡು ಫಸ್ಟೇ ಇಟ್ಟಿದ್ದೆ. ಏಕೆಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತನ ಹಾಗೂ ವೀಡಿಯೋ ತುಂಬ ಲೆಂತಿನೇ ಆಗಿದೆ ಫಾಸ್ಟ್ ಮೂವಿಗಿಟ್ಟರು. ಈ ರೀತಿ ನೋಡಿ, ನಾನು ಇವಾಗ ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡಿರಲಿಲ್ಲ, ಲೈನಿಂಗ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಅಟ್ಯಾಚ್ ಮಾಡಿ ನಾವು ಮೇನ್ ಫ್ಯಾಬ್ರಿಕ್ಗೆ ಅಟ್ಯಾಚ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿದಾದಮೇಲೆ ನೀಟಾಗಿ ಈ ರೀತಿ ಎಲ್ಲ ಸೈಡಲ್ಲಿ ಸ್ಟಿಚ್ ಹಾಕಬೇಕು. ಸೈಡಲ್ಲಿ ಸ್ಟಿಚ್ ಹಾಕಿ ಸಹ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಹಾಕಬೇಕು. ನೋಡಿ ಸ್ನೇಹಿತರೆ, ನಮ್ಮ ಫ್ರಾಕು ರೆಡಿಯಾಗಿದೆ. ಯಾವ ರೀತಿ ಇದೆ ಅನ್ನೋದನ್ನು ನೋಡಿದ್ರಲ್ಲ ಈ ವಿಡಿಯೋನ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ನೀವು ಸಹ ನಿಮ್ಮನೆಯಲ್ಲಿರುವ ಪುಟ್ಟ ಗೌರಿಯರಿಗೆ ಈ ರೀತಿ ಡ್ರೆಸ್ನ ಸ್ಟಿಚ್ ಮಾಡಿ ಖುಷಿ ಪಡಿ, ಅವರು ಖುಷಿ ಪಡ್ತಾರೆ ಸ್ನೇಹಿತರೆ. Thank you for the watching. ಮತ್ತೊಂದು ಸಲ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Take care, bye.